Hi guys, welcome back to Ranjitha Gowtham YouTube channel. ಇವತ್ತು ನಾನು ಒಬ್ಬಳೇ ಮಾಡ್ತಿದ್ದೀನಿ vlogನ ಅಂತ ನೋಡ್ತಿದ್ದೀರಾ. ಗೌತಮ್ ಕೂಡ ಜಾಯ್ನ್ ಆಗ್ತಾನೆ. ನಾನು ಇಂಟ್ರೋ ಮಾಡ್ತಾ ಇದ್ದೀನಿ. ಇವತ್ತು ತೇಜಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂತ ಅಂದರೆ ಏನೋ ಸ್ಪೆಷಲಾಗಿ ವೆಜ್, ಅಂದರೆ ನಾನ್ ವೆಜ್ ತಿನ್ನಂಗಿಲ್ಲ, ವೆಜ್ಜು ಸ್ಪೆಷಲಾಗಿ ಏನೋ ಮಾಡಿದಾರಂತೆ. ಬೆಳಗ್ಗೆಯಿಂದ ಹಿಂಸೆ ಮಾಡ್ತಿದ್ದಾರೆ ಬನ್ನಿ ಬನ್ನಿ ಅಂತ. ನಾನು ಇವಾಗ ಆಫೀಸಿಂದ ಬಂದೆ, ರೆಡಿಯಾಗಿ ಹೋಗ್ತಿದ್ದೀವಿ. ಅವ್ರ ಊರಲ್ಲಿ ಹೋಗಿ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಏನು ತಿನ್ಕೊಂಡು ಬರ್ತೀವಿ ಅಂತ vlog ಮಾಡ್ತೀವಿ. ಬನ್ನಿ ನೋಡೋಣ. ಸ್ವೀಟ್ ತಿನ್ಬಾರ್ದು ತಿನ್ಬಾರ್ದು ಅಂದರೂ ತಿನ್ನಿಸ್ತಾನೆ ಗೈಸ್ ಇವನು. ಏನೋ ಮಾಡ್ತಿದ್ದಾನೆ, ಐಡಿಯಾ ಕೊಟ್ಟಿದ್ದು ನಾನೇ. ಬನ್ನಿ ನೋಡೋಣ ಏನು ಅಂತ ಇದೆ ಗೈಸ್.
ಏನೋ ಮಾಡ್ತಾ ಇದೀವಿ.
ತೇಜಕಂಗೋಸ್ಕರ ಸ್ಮಾಲ್ ಫ್ಲವರ್ನ ರೆಡಿ ಮಾಡ್ತಿದ್ದಾನೆ. ಬನ್ನಿ ತಗೊಂಡೋಗಿ ಕೊಡೋಣ, ಹೇಗೆ ಸರ್ಪ್ರೈಸ್ ಆಗ್ತಾರೆ ನೋಡೋಣ. ಐಡಿಯಾ ಕೊಟ್ಟಿದ್ದು ಯಾರು ಗೈಸ್?
ಐಡಿಯಾ ಕೊಟ್ಟಿದ್ದು ರಂಜನೆ.
ನಾನೇ. ಎಲ್ಲ ಐಡಿಯಾಸ್ ಕೊಡೋದು ನಾನೇನೆ. ಅವನು ಆಲ್ಮೋಸ್ಟ್ ದಡ್ಡ, ಎಷ್ಟು ದಡ್ಡ ಅಂದರೆ ಟ್ರಿಮ್ ಮಾಡಿ ಇಲ್ಲ ಎಡಿಟ್ ಮಾಡ್ಬಿಡ್ತಾನೆ,
ಬಿಡಿ ಫ್ರೆಂಡ್ಸ್, ಟ್ರಿಮ್ ಆಗುತ್ತೆ, 100% ಎಡಿಟ್ ಆಗುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಸೆನ್ಸರ್ ಕಟ್ ಮಾಡ್ಬಿಡ್ತಾನೆ.
ನೋಡಿ ಬಕೆಟ್ ಫ್ರೆಂಡ್ಸ್ ಇಲ್ಲ.
ಇದು ನಮ್ಮ ಅಕ್ಕನಿಗೋಸ್ಕರ. ಬನ್ನಿ ಗೈಸ್, ನಾನು ತುಂಬ ನನ್ನ vlog ಮಾಡೋದೇ ಬಿಟ್ಟು ನೋಡಿ ಮಾತೇ ಬರ್ತಿಲ್ಲ. vlog ಮಾಡೋದು ಪ್ರಾಕ್ಟೀಸೇ ತಪ್ಪೋಗ್ಬಿಟ್ಟಿದೆ. ಇವನು ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ತೊದಲಿಸ್ತೀನಿ.
ಬಿಕ್ಲಾನ ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಯಾರಿದು? ನೇಸು. ಹಾಯ್.
ಬಾರ ಬರುವ ಲೋ, ಬಾಡ್ ಮಾಡೋರ್ ಕಣ, ಬೇಡ ಲೋ ಲೋ, ನಿಜ ಬಾಡ್ ಮಾಡೋರೆ
ಏ ಬಾರ.
ಲೋ. ತೋಟದಲ್ಲಿ ಮರಿ ಕೂದಲು ಏನೋ ಬಾಡ್ ಮಾಡೋರ್, ಬಾ ಹೋಗುವ. ಬಾಡ ಇದು ಬರುವಲ್ವೇ?
ಏನದು ಏನದು? ಪೂಜಕ್ಕನ್ ಪಿಕಪ್ ಮಾಡಕ್ ಬಂದ್ವಿ ಹನುಮಂತಪುರಕ್ಕೆ.
ಪೂಜಾ ಮುಚ್ಚೋ, ನಿಮ್ಮ ಅತ್ತೆ ಏನೋ ತಂದವಳೆ
I love you love you.
ತೋರ್ಸೆ. ಓ, ನಿಮ್ಮ ಅತ್ತೆ ಬಗ್ಗೆ ಕೊಡ್ತಾವಳೆ, ನಿಮ್ಗೋಸ್ಕರ welcome ಮಾಡಕ್ ತಂದಿರೋದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಪುನಃ
ಇಬ್ರು ಅರ್ಧ ಅರ್ಧ ಶೇರ್ ಮಾಡ್ಕೊಬಿಡಿ. ಸರಿ, ನಮ್ಮನೆ ನಿಂಗೂ ಸೇರ್ ತಂದಿರೋದು. ಬಾ ಮುಂದೆ ಬಾ.
ಎಲ್ಲಿ ಬಂದ್ರಿ
ಪೂಜಕ್ಕರ್ ಮನೆ
ಫ್ರೆಂಡ್ಸ್? ಮಯೂರ ಬೇಕ್ರಿಲಿ ಹಂಗೆ ತಿಂಡಿ ತಗೊಂಡು
ಬವ್ವ.
ಪಾಪುಗೆ ಹೊರಟು.
ನೀವೆಲ್ಲ ಎಷ್ಟ್ ಗಂಟೆ ವೇಟ್ ಮಾಡಿದ್ರಿ?
5 ಗಂಟೆಗೆ ಕುತ್ಕೊಬಿಟ್ರ?
ನಾವ್ ಆಫೀಸಿಂದ ಬಂದು
ರೆಸ್ಟ್ ಮಾಡಿ
ರೆಸ್ಟ್ ಮಾಡಿ ರೆಡಿ ಆಗಿ ಡಿಸಿಷನ್ ಮಾಡಿ ಮಾಡಿದ್ರಾ? ಇವಾಗ ಲೇಟ್ ಆದ್ರೆ ಬಂದ್ ಪಾಚಿ ಮಾಡ್ಬಿಡ್ವೆ ಬಿಡು. ಇನ್ನೇನ್ ಸಮಾಚಾರ ಲವಿತು? ಲವಿ
ಲವಿ ಇಲ್ಲಿ
ಡೌಡಿ ಬಿಡ ಅವಳಿಗೆ ಮಾತಾಡಿರ್ಲಿ.
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಏನ್ ಸಮಾಚಾರ?
ಏನಿಲ್ಲ ಏನಿಲ್ಲ ಏನಿಲ್ಲ.
ಖುಷಿಯಾಗಿಲ್ವಾ ಬಗ್ಗೆ ಕೊಟ್ಟಿದ್ದು?
ಮತ್ತೆ ಹೇಳು, ಅವಾಗಿಂದ ಅದನ್ನೇ ಕೇಳ್ತಿರೋದು. Thank you.
ಇದು ಆಕ್ಚುಲಿ ಚೆನ್ನಾಗಿದೆ.
ನಿಂಗೋಸ್ಕರ ತಂದಿರ್ತೀನಿ, ನೀನ್ ನಂಗೋಸ್ಕರ ಸ್ಕೈ ಶಾಟ್ ಹೊಡ್ದಲ್ಲ ಅದಕ್ಕೆ.
ಕಳ್ಸಿದ್ದೀನಲ್ಲ ಫೋಟೋ ಕಾರಿಂದ.
ಗೈಸ್, ನಾನೊಂದು ಇನ್ಫಾರ್ಮೇಶನ್ ಹೇಳಿಲ್ಲ. ನನ್ಗೋಸ್ಕರ ಬರ್ತಡೆಗಿಂತ ಒಂದ್ ವಾರ ಮುಂಚೆ ಸ್ಕೈ ಶಾಟ್ ಗಿಫ್ಟ್ ಕೊಟ್ಟಿದ್ದು ಅಳಿಮಯ್ಯ. ನೇಸು ನೋಡಿ ಹೆಂಗ್ ನೋಡ್ತಾಳೆ ಗೊತ್ತು? ನೇಸು ನೇಸು ಮರಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಧನುಷಿಸ್ಕೊಂಡಂಗೆ ಕಾಣ್ತಾವಳು.
ಚೆನ್ನಾಗಿ ಕಾಣಿಸ್ತಾಳ ನೋಡು.
ಮುಂದೆಗಡೆ ಸುಸುರ್ಬುತ್ತಿ ನಿಂತಿದ್ರೆ, ಹಿಂದೆಗಡೆ ಹಸಿದ್ರು ಡಬ್ ಡುಬ್ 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 ಅಂತಿದ್ರು.
ನೀನ್ ಕರ್ಕೊಂಡು ಹೋಗೋಣ ಅನ್ಕೊಂಡು ಇವನ್ ಕರೆದ್ವಿ ಹೋಟ್ಲಿಗೆ ಹಂಗೂನು. ಪೂಜೆಗೆ
Ranju, ರವಿ, ನಿಮ್ಮ ಅಮ್ಮನ್ ಕೇಳ್ದ ಮನೆ ನಿಮ್ ಮನೆ ಬಿಡಿದಂತೆ ಕಳ್ಸು ಅಂತ. ಕಳ್ಸಲಿ ಅಂತ ಹೆಂಗ್ ಹೋಗೋದ್ ಗೊತ್ತೇ? ಏಯ್
ಇಲ್ಲ, ಮಂಗಿರ್ಲಿಲ್ಲ, ಆಟಾಡ್ತದೆ ಆಗ.
ನಿಮ್ಮ ಮಮ್ಮಿ ಹೇಳಲಿಲ್ಲ ಬಿಡು, ನಿಮ್ಮ ಮಮ್ಮಿ ನಿನ್ನ ಹತ್ರ ಸುಳ್ಳು ಹೇಳ್ಬಿಟ್ಟು.
ಹೇಳಿ ನಿನ್ಗೆ ನಿಮ್ಮಮ್ಮಿ.
ನೇಸು ನೋಡಿ ಹೆಂಗ್ ನೋಡ್ತಾವಳ ನನ್ನ. ರೀಚ್ ಟು ಅರಮನೆ ಒನ್ ಮಾರ್ಚ್ ನಳ್ಳಿ.
ಎಲ್ಲ ನಮ್ಮ ಅಕ್ಕವ್ರದೆ.
ಇವ್ರದೆಲ್ಲ ಇದೆಲ್ಲ
ಎಲ್ಲ ಪ್ರಾಪರ್ಟಿ ನಮ್ದೇನೆ.
ನಾಲ್ಕು ಅಂಗಡಿನೂ ಇವ್ರ ಅಕ್ಕರ್ದೆ. ಇದು ಅಂಗಡಿ ಅಂತ ನೋಡಿ ಗೈಸ್, ನಮ್ಗೆ ಏನು ಇಲ್ಲ.
ನಮ್ಮ ಅಕ್ಕ ಏನಿಲ್ಲ ಅಂತ.
ಒಂದೇ ಒಂದು
ಅವ್ರ ಅಕ್ಕಂಗೆ ಇಷ್ಟಿದ್ರು ಏನು ಇಲ್ಲ ಅಂತಾರೆ ನೋಡಿ.
ಬರ್ತದೆ ಮನೆ.
ಎಸ್ ತೋರ್ಸ ಹೆಂಗೆ ಅದು?
ಬರ್ತದೆ.
ನಿಂಗು ಅಂಗಡಿ ಒಳಗೆ ಯಾರು ಹೋಗಂಗಿಲ್ಲ.
ಏಕೆ?
ಇವ್ರು ಐಕ್ಳುಗಳಿಗೆ.
ಸರ್ಪ್ರೈಸ್ ಕೊಡೋಣ.
ಹಿಂದೆ ಹಿಂದೆ ಬಿಡಿಕೆ ಕಟ್ಕೊ, ಹಿಂದೆ ಹಿಂದಕ್ಕೆ. ಬಾಸ್, ಏನ್ ಬಾಸ್ ಸಮಾಚಾರ? ನೀನಾ?
I love red rose, very very cute. I love Ranjit ಅನ್ಬೇಕು. Love you so much. Love you too. Surprise gift.
ಅವ್ರಿಗೆ ದೊಡ್ಡ ಕೊಟ್ರು ಅಲ್ಲಿ.
ಏನ್ ಕೊಡ್ತಿದ್ಯೋ?
Very disappointed.
ಏನದು?
ಏನಿದು?
ಲವ್ ಏನವು?
ಅಲ್ಲಿ vlog ಮಾಡು vlog ಮಾಡು ಅಂತ ಏನು ಅಂತ ಹೇಳ್ತಾನೆ ಇಲ್ಲ.
ಏ ಖಾಲಿ ಬಾಕ್ಸ್ಗಳು ಮೊಬೈಲ್. ಏ ಸ್ಕ್ರೀನ್ ಗಾರ್ಡ್ ಇರ್ಬೇಕು ನೋಡು.
ಯಾಕೆ ಇಲ್ಲ ಏನೋ ಇರ್ಬೇಕು ಕಣಕ್ಕ.
ಏ ಇದು ಬೋರ್ಡು ಹೊರಗಡೆ ಪ್ಯಾನಲ್ ಬೋರ್ಡ್ ಬಾಕ್ಸ್ ಇದು.
ಲೋ ಇದಾ ಊರಿಂದ ತಗೊಬಂದ ನೀನು?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮತ್ತೆ ಏನ್ ಮಾಡು?
Hi, say hi.
ಅದೇ ಹಾಯ್ ಮಾಡು.
ಚಿನ್ನ ನೇಸು. ಯಾರಿಗಮ್ಮ ಅದು? ಯಾರಿಗೆ? ನನ್ಗೆ? ನನ್ಗೆ ಇಲ್ಲ, ನನ್ಗೆ ಮಾಮಂಗ್ ಮಾತ್ರ.
ಚಿನ್ನು ಬಂಗಾರ ಕಣದು. ಕೊಡು ಮನೆ, thanks ಮನೆ.
ಚಿನ್ನು ನಂಗೆ ಇಲ್ಲ. ನಮ್ದೇ ನೋಡ್ತಾರೆ ಯಾವಾಗ್ಲೂ ನೀವು.
ಎಲ್ಲ ಮನೆ ತೋರ್ಸು, ಯಾವ್ದು ನೋಡ್ತಿದ್ಯಾ? ತೋರ್ಸು ಮನೆ. ನೋಡಿ ಫ್ರೆಂಡ್ಸ್, ಅವ್ರ ಅಮ್ಮನೂ ನನ್ನ ಹೆಡ್ತಿನೂ ರೀಲ್ಸ್ ಮಾಡಿದ್ರು ನೋಡ್ತಾವಳೆ. ಓ ಹಂಗೆ ಹಂಗಿರೋ. ಓ ನೋಡಿ, ನಿಮ್ಮ ಅಮ್ಮ ಹೆಡ್ತಿ ಇಬ್ರು ಹೆಂಗ್ ರೀಲ್ಸ್ ಮಾಡಿದಾರು. ಫಸ್ಟ್ ನಿಮ್ಮ ಅಮ್ಮನ ಮೊಬೈಲ್ ಸೀಟು ಅಂತನು.
ಅವತ್ತಿಂದ ಅದೇ ಹೇಳ್ತಾನೆ.
ಎಲ್ಲ ಲಾಕ್ ನೋಡ್ರಿ, ಏನೋ ತೇಜ ಅಡುಗೆ ಮಾಡ್ಬಿಟ್ಟು ನಮ್ ಕರೀಲಿವಲ್ಲ ಅನ್ಕೋತಾರೆ ಬೇರೆಯವರು.
ಇಲ್ಲ, ಕರೆದಿಲ್ಲ.
ಬೇರೆ ಯಾರ ತಗೊಳ್ಳಿ.
ಊಟ ಎಲ್ಲ ಆಯಿತು ಗೈಸ್. ಒಬ್ಬಟ್ಟು, ಗೊಜ್ಜು, ಮತ್ತು ಇನ್ನೇನು ಹೆಸರು ಬೇಳೆ, ಸೇಮ್ ಒಂಥರ ಮದುವೆ ಊಟ ಥರನೇ ಇತ್ತು. ಎಲ್ಲ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ 9, 9:30 ಆಗ್ಬಿಟ್ಟಿದೆ. ಬನ್ನಿ ಹೋಗೋಣ, ಊರಿಗೆ ಹೋಗಿ vlog ಎಂಡ್ ಮಾಡೋಣ.
Ranju ಮಾಡೋರು ಹೋಗುವಾ? ಬಾ
ನಾವು ಕೇಕ್ ಕಟ್ ಮಾಡ್ತೀವಿ.
Ranju, ಅದು ಕೇಕ್ ಕಟ್ ಮಾಡ್ತದ. ಕೇಕ್ ಕಟ್ ಮಾಡ್ತೀವಿ ನಾವು, ಬನ್ನಿ ಬಾ ಹೋಗುವ.
ಬೇಡ ಬೇಡ ಬೇಡ, ಅವಳು ನಮ್ಮ ಕಡೆ ಎಲ್ಲ ಬಿಡಿ, ನಿಮ್ಮ ಕಡೆ.
ಕುಂಕುಮ ಇಸ್ಕಲ್ಲ? ಹಾ, ಕುಂಕುಮ ಇಸ್ ಅಷ್ಟೇ ಇಟ್ಕೊಡು ಹಂಗೆ. ಬಾಯ್ ಮನೆ, ಬಾಯ್ ಬಾಯ್ ಮಾಡು. ಡಾನ್ಸಿಸ್ ಬಾಯ್ ಮಾಡೆ.
ಫೀಲ್ ಆಗ್ತಿದೆ.
ಬಾಯ್ ಬಾಯ್ ಇಟ್ಕೊಳ್ಳಿ. ನೀಸರ
ಹೇಗ್ ನೋಡ್ತಾ ನೋಡ.
ಬಾಯ್ ಮಾಡಿ. ನೀವೇ ಓಡಿಸ್ಕೋಗಿ, ಬಾಯ್ ಮಾಡ್ತಿದ್ದೀರಲ್ಲ.
ಬಂಗಾರ ಉಮ್ಮ.
ನಾವೆಲ್ಲ ಹೋಯ್ತಲ್ಲ, ಬಂದು ಕಳ್ಸ್ಬೇಕು ನೀನು.
ನಮ್ಮೂರು ಬಿಡ, ನಮ್ಮೂರು ಬಿಡೋ ನೀನು. ಅಣ್ಣ ಬಾಯ್ ತೇಜ, ತೇಜ.
ಚಿಕ್ಕಿ ಬಾಯ್, ಇನ್ನೊಂದ್ಸರಿ ಮುತ್ತು ಕೊಟ್ಬಿಡ್ತೇನೆ. ಚಿಕ್ಕಿ ಚಿಕ್ಕಿ. ಬಾಯ್ ಬಾಯ್.
ಬಾಯ್ ಬಾಯ್. ಫ್ರೆಂಡ್ಸ್, ನಮ್ಮ ಅಕ್ಕವ್ರ ಮನೆ ಬಂದು ನಮ್ಮ ಅಕ್ಕನ ಡ್ರಾಪ್ ಹಾಕ್ಬಿಟ್ಟು ಹೊರಟು ಕುದುರಾಶಿಪುರ. ನೆಕ್ಸ್ಟ್ ಮಾಡಿ ಡ್ರಾಪ್ ಮಾಡೋಣ ಬನ್ನಿ. ನಮ್ಮ ಕೌಸಲ್ಟ್ರಿ ಡ್ರಾಪ್ ಮಾಡ್ದೋ. ನಮ್ಮ ಮೂರು ಜನ ಮೊದಲು ಮೀಟಿಂಗ್ ಮಾಡ್ತಾ ಕೂತವ್ರೆ. 1 2 ಇಲ್ಲೊಬ್ರು ಮಾವ 3.
ಅವನ ಹತ್ರ ನನ್ನ ನಂಬರ್ ಐತೆ, ನನ್ನ ಹತ್ರ ಅವನ ನಂಬರ್ ಐತೆ, ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿಲ್ಲ ಅವನು.
ಹೇಗ್ ಬ್ರೋ? ಜೈ ಶ್ರೀರಾಮ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.